ನಮಸ್ಕಾರ ವೀಕ್ಷಕರೇ, ಕಲ್ಪತರು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಭಾರತ ಸಂವಿಧಾನ ಜನರ ಕನಸು. ಸಂವಿಧಾನ ಭಾರತೀಯರಿಗೆ ಶಕ್ತಿ ನೀಡಿದೆ, ನಮ್ಮ ಪವಿತ್ರ ಗ್ರಂಥ ಸಹ. ನೂರುನ್ನಿಸಾ ನ್ಯಾಯಾಧೀಶರು. ತುಮಕೂರು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ಸಂವಿಧಾನ ಸ್ನೇಹಿ ಬಳಗ ಬೆಂಗಳೂರು ಇವರ ಸಹಯೋಗದಲ್ಲಿ ತುಮಕೂರಿನಲ್ಲಿ ಮನ ಮನೆಗೂ ಸಂವಿಧಾನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಬಾಪೂಜಿ ರವೀಂದ್ರ ಕಲಾನಿಕೇತನ ಕಾಲೇಜಿನಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾದ ಶ್ರೀಮತಿ ನೂರುನಿಸಾರವರು ಉದ್ಘಾಟಿಸಿ ಮಾತನಾಡಿದರು. ದೇಶದಲ್ಲಿ ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವದ ಮಾನವ ಘನತೆ ಹಾಗೂ ಸಾಮಾಜಿಕ ನ್ಯಾಯವನ್ನು ಒಳಗೊಂಡ ಆಶಯಗಳನ್ನು ಸಂವಿಧಾನ ಹೊಂದಿದ್ದು, ಈ ಆಶಯವನ್ನ ತುಮಕೂರಿನಲ್ಲಿ ಜನರ ಮನ ಮನೆಗಳಿಗೆ ತಲುಪಿಸುವ ಮೂಲಕ ಪ್ರಜಾತಂತ್ರ ವ್ಯವಸ್ಥೆಯನ್ನ ಗಟ್ಟಿ ಮಾಡಲು ಹೊರಟಿರುವುದು ಶ್ಲಾಘನೀಯ. ಭಾರತೀಯರಿಗೆ ನಾಗರಿಕ ಹಕ್ಕುಗಳ ಶ್ರೇಷ್ಠತೆಯನ್ನು ನಮ್ಮ ಸಂವಿಧಾನ ನೀಡುವ ಮೂಲಕ ಶಕ್ತಿಯನ್ನ ನೀಡಿದೆ ಎಂಬುದಾಗಿ ಅವರು ತಿಳಿಸಿದರು. ಸಾಮಾಜಿಕ ಹೋರಾಟಗಾರರು ಮತ್ತು ಅಂಕಣಕಾರರು ಆದ ಶಿವಸುಂದರ್ ಮುಖ್ಯ ಭಾಷಣಕಾರರಾಗಿ ಮಾತನಾಡಿ, ನವೆಂಬರ್ ಇಪ್ಪತ್ತಾರಕ್ಕೆ ಸಂವಿಧಾನ ಅರ್ಪಣೆಯಾಗಿ ಎಪ್ಪತ್ತೈದು ವರ್ಷಗಳು ಆಗುತ್ತಿದೆ. ಸಂವಿಧಾನ ಎಲ್ಲರಿಗೂ ಒಂದೇ ಮತದ ಹಕ್ಕನ್ನು ನೀಡಿದೆ. ಪ್ರಜಾತಂತ್ರ ಬರೀ ವೋಟ್ ಅಲ್ಲ, ದೇಶದಲ್ಲಿರುವ ಜನರಿಗೆ ತೀರ್ಮಾನಿಸುವ ಅಧಿಕಾರ ನೀಡುವುದಾಗಿದೆ. ಆದರೆ ಈ ಅಧಿಕಾರ ಇಂದು ಯಾವ ಸಂವಿಧಾನವನ್ನ ದ್ವೇಷಿಸುವವರ ಕೈಯಲ್ಲಿ ಸಿಲುಕಿರುವುದು ವಿಪರ್ಯಾಸವಾಗಿದೆ ಎಂದು ತಿಳಿಸಿದರು. ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ದೊರೆರಾಜ್ರವರು, ನಾವು ಪ್ರತಿ ಮನ ಮನೆಗೂ ಸಂವಿಧಾನವನ್ನು ತೆಗೆದುಕೊಂಡು ಹೋಗಬೇಕೆಂದರೆ ದ್ವೇಷವನ್ನು ಅಳಿಸಲು ಪ್ರೀತಿಯಿಂದ ಒಬ್ಬರಿಗೊಬ್ಬರು ಮಾತನಾಡಿಕೊಳ್ಳುವಂತ ವಾತಾವರಣವನ್ನು ದೇಶದಲ್ಲಿ ನಿರ್ಮಿಸಬೇಕೆಂದರು. ವೇದಿಕೆಯಲ್ಲಿ ಮುಖ್ಯ ಭಾಷಣ ಕ- ಪ್ರತಿಕ್ರಿಯಿಸಿದ ಡಾಕ್ಟರ್ ಅರುಂಧತಿ, ಎಐಟಿಯುಸಿಯ ಗಿರೀಶ್ ರವರು, ಎಐಎಂಎಸ್ ನ ಕಲ್ಯಾಣಿರವರು, ಸಾವಿತ್ರಿ ಬಾಪುಲೆ ಸಂಘಟನೆಯ ಅನುಪಮರವರು, ದಲಿತ ಸಂಘರ್ಷ ಸಮಿತಿಯ ಕೃಷ್ಣಪ್ಪ ಬೆಲ್ಲದಮಡು, ಪಿ ಎನ್ ರಾಮಯ್ಯರವರು, ಚೇಳೂರು ನಂಜಪ್ಪನವರು, ಭರತ್ ಮೆಲ್ಲದಮಡುನವರು, ವಕೀಲರಾದ ಶಿವಣ್ಣರವರು, ಎಪಿಸಿಆರ್ನ ತಾಜುದ್ದೀನ್ ಶರೀಫ್ ರವರು ಮಾತನಾಡಿದ್ದರು. ಅಶ್ವಿನಿ ಬೋಧ್ ರವರು ಸಂವಿಧಾನ ಪೀಠಿಕೆಯನ್ನು ಪ್ರಾಸ್ತಾವಿಕವಾಗಿ, ಪೂರ್ಣ ರವಿಶಂಕರ್ ರವರು ಸ್ವಾಗತವನ್ನು ಅರುಣ್ ರವರು, ನಿರೂಪಣೆಯನ್ನು ತಿರುಮಲಯ್ಯರವರು, ವಂದನಾರ್ಪಣೆಯನ್ನು ಎನ್ ನರಸಿಂಹಮೂರ್ತಿರವರು ನೆರವೇರಿಸಿದರು. ಕಾರ್ಯಕ್ರಮಕ್ಕೆ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು, ತುಮಕೂರು ಸ್ಲಂ ಸಮಿತಿಯ ಪದಾಧಿಕಾರಿಗಳು, ನಿವೇಶನ ರಹಿತ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಭಾಗವಹಿಸಿದ್ದರು. ವರದಿ ಕಲ್ಪತರು ನ್ಯೂಸ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನೂರುನ್ನಿಸಾ ಅಂತ, ಹಿರಿಯ ಸಿವಿಲ್ ನ್ಯಾಯಾಧೀಶ ಹಾಗೂ ಸದಸ್ಯ ಕಾರ್ಯದರ್ಶಿ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ತುಮಕೂರು. ಜ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ದಿನಾಚರಣೆಯು ನಾವು ನಾವೆಲ್ಲರೂ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಅದರ ಪ್ರಯುಕ್ತ ಇವತ್ತಿನಿಂದ ಮನ ಮನೆಗೂ ಸಂವಿಧಾನ ಕಾರ್ಯಕ್ರಮವನ್ನು ಇವತ್ತು ವಿದ್ಯುಕ್ತವಾಗಿ ನಾವು ಉದ್ಘಾಟನೆ ಮಾಡಿದ್ದೇವೆ. ಇವತ್ತೆಲ್ಲರೂ ನಾವೆಲ್ಲರೂ ಭಾಗವಹಿಸಿದ್ದೇವೆ. ಬರೀ ನಾವು ಇವತ್ತೊಂದು ದಿನ ಸಂವಿಧಾನದ ಪೀಠಿಕೆಯನ್ನು ಓದಿ ಓದಿದ್ರೆ ಸಾಲದು, ಅದರಲ್ಲಿರುವಂಥ ಪ್ರತಿಯೊಂದು ಶಬ್ದಗಳನ್ನು ನಾವು ಅರ್ಥೈಸಿಕೊಳ್ಬೇಕು. ಅದರಂತೆ ಬಾಳಿ ಬದುಕಿದ್ರೆ ಮಾತ್ರವೇ ನಾವು ಅಂಬೇಡ್ಕರ್ ಅವರ ಕನಸು ನನಸು ಮಾಡಲಿಕ್ಕೆ ಸಾಧ್ಯ ಅಂತ ಎಲ್ರಿಗೂ ಹೇಳ್ತಾ, ನಾವೆಲ್ಲರೂ ಅಂಬೇಡ್ ಅಂಬೇಡ್ಕರ್ ಕಂಡಂಥ ಕನಸನ್ನು ನನಸು ಮಾಡೋಣ. ಆ ಸಂವಿಧಾನದ ಪೀಠಿಕೆಯಲ್ಲಿ ಹೇಳಿದ ಹೇಳಿದ ರೀತಿಯಲ್ಲೇ ನಾವು ಬಾಳಿ ಬದುಕೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ನಮಸ್ಕಾರ. ನಾವಿವತ್ತು ಸಂವಿಧಾನದ ಅರಿವಿನ ಕಾರ್ಯಕ್ರಮವನ್ನ, ಜಾಥವನ್ನ ಮನ ಮನೆಗೂ ಸಂವಿಧಾನ ಅನ್ನುವಂಥ ಹೆಸರಿನಲ್ಲಿ ಶುರು ಮಾಡಿದ್ದೀವಿ. ಇದು ತುಮಕೂರಲ್ಲಿ ಐದು ದಿನಗಳ ಕಾಲ ಮಾಡ್ತಾ ಇದ್ದೀವಿ. ಸೊ ಪ್ರತಿಯೊಬ್ರು ಕೂಡ ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲಲ್ಲಿ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತೀವಿ. ಇವತ್ತು ನಮ್ಗೆಲ್ರಿಗೂ ಯಾಕೆ ಸಂವಿಧಾನ ಇಷ್ಟು ಮುಖ್ಯವಾಗಿದೆ ಅಂತ ಹೇಳಿ ನಾವು ಯೋಚನೆ ಮಾಡಿದಾಗ ನಮ್ಮ ಸ್ಥಿತಿಗಳನ್ನ ಸ್ವಲ್ಪ ಪರೀಕ್ಷ ಪರಿಷ್ಕರಣೆ ಮಾಡ್ಕೊಂಡ್ರೆ ಸಾಕಾಗುತ್ತೆ, ಅಥವಾ ನಮ್ಮ ಸ್ಥಿತಿಗಳನ್ನ ನಾವು ಸ್ವಲ್ಪ ಆಲೋಚನೆ ಮಾಡಿದ್ರೆ ಸಾಕಾಗುತ್ತೆ. ಬಡವರು ಬಡವರಾಗೇ ಉಳಿದಿರುವಂಥದ್ದು, ಶ್ರೀಮಂತರು ಶ್ರೀಮಂತರಾಗಿ ಬೆಳಿತಾನೇ ಇರುವಂಥದ್ದು ಮತ್ತು ಕೋಮು ದ್ವೇಷಗಳನ್ನ ತುಂಬ್ತಾ ಇರುವಂಥದ್ದು, ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡದೇ ಇರುವಂತ ಪರಿಸ್ಥಿತಿ, ದಲಿತರನ್ನ ತುಳಿದು ಸಾಯಿಸ್ತಾ ಇರುವಂಥದ್ದು, ಕೊಲೆಗಳನ್ನ ಮಾಡ್ತಾ ಇರೋದು, ಊಟ ಮಾಡಿದ್ರು, ಪ್ರೀತಿ ಮಾಡಿದ್ರು, ಮನೆಗೆ ಬರ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ, ಹೋಟೆಲಿಗೆ ಬಂದ್ರು, ದೇವಸ್ಥಾನಕ್ಕೆ ಬಂದ್ರು ಅನ್ನೋ ಕಾರಣಕ್ಕೆ ಅವರನ್ನ ಸಾಯಿಸ್ತಾ ಇರೋದು, ಸಾಕೋದಕ್ಕೆ ಮುಸಲ್ಮಾನರು ಹಸುಗಳನ್ನ ತಗೊಂಡ್ ಹೋಗ್ತಿದ್ರೆ ಅವ್ರನ್ನ ಕ್ಷುಲ್ಲಕ ಕಾರಣಗಳಿಗೆ ಅವರು ಅದನ್ನ ಕಟಾವ್ ಮಾಡಕ್ಕೆ ತಗೊಂಡ್ ಹೋಗ್ತಿದ್ದಾರೆ ಅಂತ ಹೇಳಿ ಸುಳ್ಳು ಸುಳ್ಳು ಆರೋಪಗಳನ್ನ ಹೊರಿಸಿ ಅವರನ್ನ ಸಾಯಿಸ್ತಾ ಇರುವಂತದ್ದು, ಬರ್ಬರ ಹತ್ಯೆಗಳನ್ನ ಮಾಡ್ತಾರೆ. ಈ ಎಲ್ಲ ತರದ ಕೋಮು ದ್ವೇಷಗಳನ್ನ ಅಥವಾ ಈ ದ್ವೇಷದ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ, ಮತ್ತೆ ನಾವ್ ಎಲ್ಲಿ ಹೋಗ್ತಾ ಇದೀವಿ ಅಂತ ಅನ್ಸುತ್ತೆ. ನಮಗೆ ಮುಖ್ಯವಾಗಿ ಬೇಕಾಗಿರೋದು ಈ ದೇಶಕ್ಕೆ ಶಿಕ್ಷಣ, ತುಂಬಾ ಒಳ್ಳೆ ಆರೋಗ್ಯ, ಎಲ್ರಿಗೂ ಆಹಾರ, ಮನೆ. ಇಂಥದನ್ನ ಬಿಟ್ಬಿಟ್ಟು ಇಲ್ಲಿರೋ ಬಡತನವನ್ನ, ಇಲ್ಲಿರೋ ಸಮಸ್ಯೆಗಳನ್ನ ಕಾನ್ಸಂಟ್ರೇಟ್ ಮಾಡೋದ್ ಬಿಟ್ಬಿಟ್ಟು ನಾವು ದೊಡ್ಡ ದೊಡ್ಡ ಬುಲೆಟ್ ಟ್ರೈನ್ ತರ್ತೀವಿ, ದೊಡ್ಡ ದೊಡ್ಡ ಅದು ತರ್ತೀವಿ, ಇದು ತರ್ತೀವಿ ಅಂತ ಹೇಳ್ಬಿಟ್ಟು ಮಣ್ಣೆರ್ಚಿ ಓಟನ್ನ ತಕೊಂಡು ಅಧಿಕಾರಗಳಿಗೆ ಬರುವಂತ ಅಧಿಕಾರಿಗಳಿಗೂ ಕೂಡ ಅವ್ರಿಗೊಂದು ಧರ್ಮವನ್ನ ಪೋಷಣೆ ಮಾಡಿ ಕುತ್ಕೊಂಡಿದಾರ ಅಥವಾ ಸಂವಿಧಾನಾತ್ಮಕವಾಗಿ ಕೆಲಸ ಮಾಡಕ್ ಬಂದಿದಾರ ಅನ್ನುವಂಥದ್ದು ಡೌಟ್ ಆಗುತ್ತೆ. ಸೊ ಆ ಕಾರಣಕ್ಕೆ ಆ ನಿಟ್ಟಿನಲ್ಲಿ ನಾವು ಪ್ರತಿಯೊಬ್ಬರಿಗೂ ಕೂಡ ಮನಸ್ಸಿಗೆ ಫಸ್ಟ್ ಸಂವಿಧಾನ ಅರ್ಥ ಆಗ್ಬೇಕು, ತದನಂತರ ಮನೆಗಳಿಗೆ ಅರ್ಥ ಆಗ್ಬೇಕು, ಎಲ್ಲ ಇಡೀ ಹಾಗೇನೆ ಹಳ್ಳಿ, ಪಟ್ಟಣ, ದೇಶ, ಹೀಗೆ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಸಂವಿಧಾನದ ಜೀವಾಳ ಅರ್ಥ ಆಗ್ಬೇಕು ಅನ್ನೋ ಕಾರಣಕ್ಕೆ ಐದು ದಿನಗಳ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ಯಾವತ್ ಯಾವತ್ ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲಿ ನಮ್ ಜೊತೆಗೆ ಬನ್ನಿ. ಇಪ್ಪತ್ತ ಆರನೇ ತಾರೀಕು ಮುಖ್ಯವಾಗಿ ನಾವು ಆ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ನಮ್ ನಾಟಕದ ಜೊತೆಗೆ ಒಂದು ಪ್ರೋಗ್ರಾಮ್ ಅನ್ನ ಮಾಡಿ ಆ ಮುಕ್ತಾಯವನ್ನ ಮಾಡ್ತಾ ಇದ್ದೀವಿ. ತುಂಬಾ ಒಳ್ಳೆ ನಾಟಕ ಇರುತ್ತೆ. ಬಾಬ್ ಮಾರ್ಲಿ ಫ್ರಮ್ ಕೋಡಿಹಳ್ಳಿ ಅಂತ ಬೆಂಗಳೂರಿನ ಒಂದು ಟೀಮು, ಕೆ ಪಿ ಲಕ್ಷ್ಮಣ್ ಅವರು ನಿರ್ದೇಶನ ಮಾಡಿರುವಂತದ್ದು. ನಾಳೆ ಅಮಾನಿಕೆರೆನಲ್ಲಿ ನಾವು ಒಂದು ಸಂಜೆಗೆ ಸೇರ್ತಾ ಇದ್ದೀವಿ. ಅಲ್ಲೂ ದಯವಿಟ್ಟು ಸಾಧ್ಯವಾದವರು ಬನ್ನಿ. ನಾವೆಲ್ಲರೂ ಸಂವಿಧಾನವನ್ನ ಅರ್ಥ ಮಾಡ್ಕೊಂಡು ಮುನ್ನಡೆಸ್ಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಆಗ್ತಾ ಇದೆ, ನಿಮಗೋಸ್ಕರ ಆಗ್ತಾ ಇದೆ.
ವಿಶೇಷವಾಗಿ ತುಮಕೂರಿನ ಜನತೆಗಾಗಿ ಆಗ್ತಾ ಇದೆ. ದಯವಿಟ್ಟು ತಾವೆಲ್ಲರೂ ನಮ್ಮೊಂದಿಗೆ ಕೈ ಜೋಡಿಸಿ. ಇವತ್ತಷ್ಟು ಈ ದಿನಗಳಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಜೊತೆಲಿ ಕೆಲಸ ಮಾಡ್ಲಿಕ್ಕೆ ನಾವೆಲ್ಲರೂ ತಯಾರಿದ್ದೀವಿ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಿದ್ದೀನಿ. ಜೈ ಭೀಮ್. Thank you.
ಇವತ್ತು ತುಮಕೂರಿನಲ್ಲಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಸ್ಲಂ ಜನಾಂದೋಲನ ಕರ್ನಾಟಕ, ಸಂವಿಧಾನ ಸ್ನೇಹಿ ಬಳಗದಿಂದ ಏನು ನವೆಂಬರ್ ಇಪ್ಪತ್ತಾರನೇ ತಾರೀಕೆ ನಮ್ಮ ಸಂವಿಧಾನಕ್ಕೆ ಸಂವಿಧಾನ ಸಮರ್ಪಣೆಯಾಗಿ ಎಪ್ಪತ್ತೈದು ವರ್ಷ ಕಳೀತಾ ಇದೆ. ಇದರ ಅಂಗವಾಗಿ ಮನ ಮನೆಗೂ ಸಂವಿಧಾನ ಅಂತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು ಐದು ದಿವಸಗಳ ನಿರಂತರವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆಯನ್ನು ಕೊಟ್ಟಿರ್ತಕ್ಕಂಥದ್ದಿದೆ. ಇವತ್ತು ನಮ್ಮಲ್ಲಿ ಯಾರು ದ್ವೇಷವನ್ನು ಬಿತ್ತಕ್ಕಂಥ ಸಂದರ್ಭದಲ್ಲಿ ನಾವು ಮನೆ ಮನೆಗೂ ದ್ವೇಷ ಬಿತ್ತಾ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ನಾವು ಮನೆ ಮನೆಗೂ ಸಂವಿಧಾನವನ್ನು ತಲುಪಿಸ್ತಕ್ಕಂಥ, ಸಂವಿಧಾನದ ಮೌಲ್ಯಗಳನ್ನು, ಸಂವಿಧಾನದ ಆಶಯಗಳನ್ನು ಜನರಿಗೆ ತಲುಪಿಸೋದ್ರ ಮುಖಾಂತರವಾಗಿ, ವಿದ್ಯಾರ್ಥಿ ಯುವ ಜನರಿಗೆ ತಲುಪಿಸೋದ್ರ ಮುಖಾಂತರವಾಗಿ ಸಂವಿಧಾನವನ್ನು ಇನ್ನಷ್ಟು ಬಲಿಷ್ಠಗೊಳಿಸ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೇವೆ. ಇವತ್ತು ಸಂವಿಧಾನದ ಆಶಯ ಏನಿದೆ, ಅದರ ಕನಸೇನಿದೆ, ಸಮ ಸಮಾಜ ನಿರ್ಮಾಣ ಆಗಬೇಕು, ಒಂದು ಅಸಮಾನತೆ ನಿರ್ಮಾಣ ಆಗಬೇಕು, ಅಸ್ಪೃಶ್ಯತೆ ನಿವಾರಣೆ ಆಗಬೇಕು, ಶ್ರೇಣೀಕೃತ ಸಮಾಜ ಇರಬಾರ್ದು ಅಂತಕ್ಕಂಥ ಒಂದು ಏನು ದೂರದೃಷ್ಟಿ ಇರ್ತಕ್ಕಂಥ ಈ ಸಂವಿಧಾನವನ್ನ ಪ್ರತಿಯೊಬ್ಬರ ಮನದಲ್ಲೂ ಮತ್ತೆ ಮನೆಯಲ್ಲಿ ತಲುಪಿಸ್ತಕ್ಕಂಥ ಈ ವಿಶೇಷ ಕಾರ್ಯಕ್ರಮವನ್ನ ಇವತ್ತು ಕೈಗೆತ್ತಿಕೊಂಡಿರ್ತಕ್ಕಂಥದ್ದಿದೆ. ನಾಳೆ ನಮ್ಮ ವಿವಿಧ ಸ್ಲಮ್ಸ್ಗಳಲ್ಲಿ ಈ ಕಾರ್ಯಕ್ರಮ ಹೋಗ್ತಾ ಇದೆ. ಇವತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು, ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು, ಎಡಪಂಥೀಯ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ನಾವು ಯಾವ ರೀತಿಯಾಗಿ ಮನ ಮನೆಗೆ ಸಂವಿಧಾನವನ್ನು ತಲುಪಿಸಬೇಕು ಅಂತಕ್ಕಂಥ ಒಂದು ಓರಿಯಂಟೇಷನ್ನಲ್ಲಿ ಭಾಗವಹಿಸಿದೆ.